Sharavati ಹಿನ್ನೀರಿನ ವ್ಯಾಪ್ತಿ ಕಳೆದ 6 ದಶಕಗಳಿಂದಲೂ ಇದುವರೆಗೂ ಮುಳುಗಡೆಯಾಗದ ಭೂ ಸ್ವಾಧೀನವಾಗಿರುವ ಕೆಪಿಸಿ ಸುಪರ್ದಿಯಲ್ಲಿರುವ ರೈತರ ಭೂಮಿಯನ್ನ ತಕ್ಷಣ ಪರಿಶೀಲಿಸಿ ರೈತರಿಗೆ ಬಿಡಿಸಿಕೊಡಬೇಕು ಎಂದು ಒತ್ತಾಯಿಸಿ ಮಲೆನಾಡು ರೈತರ ಹೋರಾಟ ಸಮಿತಿ ಆಶ್ರಯದಲ್ಲಿ ಸಾಗರದ ಉಪವಿಭಾಗಾಧಿಕಾರಿಗಳ ಕಚೇರಿ ಎದುರು, ಸಾಗರದ ಅರಣ್ಯ ಉಪ ಸಂರಕ್ಷಣಾಧಿಕಾರಿಗಳ ಕಚೇರಿ ಎದುರು ಮಲೆನಾಡು ರೈತ ಹೋರಾಟ ಸಮಿತಿ ಆಶ್ರಯದಲ್ಲಿ ರೈತ ಸಮೂಹ ಪ್ರತಿಭಟನೆ ನಡೆಸುವ ಮೂಲಕ ಅರಣ್ಯ ಇಲಾಖೆಯ ಅಧಿಕಾರಿಗಳ ರೈತ ವಿರೋಧಿ ನೀತಿ ಖಂಡಿಸಿ ಬಳಿಕ ಮನವಿ ಸಲ್ಲಿಸಿದರು.
ಜಾಗ ಅಂತ ಮಾಡಿದ್ರು. ಕರ್ನಾಟಕ ಭೂಸ್ವಾಧೀನ ಕಾಯ್ದೆಯಲ್ಲಿ ಏನಿದೆ ಅಂದ್ರೆ, ಯಾವ್ದೋ ಜಮೀನನ್ನ ಭೂಸ್ವಾಧೀನ ಮಾಡ್ತೀರಿ, ರಸ್ತೆಗೆ ಮಾಡಿದ್ರೆ, ಡ್ಯಾಮಿಗೆ ಮಾಡಿದ್ರೆ, ಇನ್ಯಾವುದಕ್ಕೋ ಮಾಡಿದ್ರೆ 5 ವರ್ಷದೊಳಗೆ ನೀವು ಯಾವ ಉದ್ದೇಶಕ್ಕೆ ಭೂಸ್ವಾಧೀನ ಮಾಡಿದ್ರಿ ಅದಕ್ಕೆ ಬಳಸ್ಕೋಬೇಕು.
ಈ ವೇಳೆ ಮಲೆನಾಡು ರೈತ ಹೋರಾಟ ಸಮಿತಿ ಅಧ್ಯಕ್ಷ ತೀನಾ ಶ್ರೀನಿವಾಸ್ ಅವರು ಮಾತನಾಡಿ, ಕರ್ನಾಟಕ ರಾಜ್ಯ ಸರ್ಕಾರದ ಸೂಚನೆ ಹಾಗೂ ಭರವಸೆಯನ್ನ ಮೀರಿ ಅರಣ್ಯ ಇಲಾಖೆ ಅಧಿಕಾರಿಗಳು ರೈತ ವಿರೋಧಿ ನೀತಿ ಅನುಸರಿಸುತ್ತಿದ್ದಾರೆ ಎಂದು ಮಲೆನಾಡು ರೈತ ಹೋರಾಟ ಸಮಿತಿ ಅಧ್ಯಕ್ಷ ತೀನಾ ಶ್ರೀನಿವಾಸ್ ಆರೋಪಿಸಿದರು. ರಾಜ್ಯ ಸರ್ಕಾರದ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಿಸಿಎಫ್ ಹನುಮಂತಪ್ಪನವರು ವಿಡಿಯೋ ಸಂದರ್ಶನದಲ್ಲಿ 3 ಎಕರೆ ಮತ್ತು 5 ಎಕರೆ ಸೇರಿದಂತೆ ಎಲ್ಲಾ ಒತ್ತುವರಿದಾರರನ್ನ ತೆರವುಗೊಳಿಸಲಾಗುವುದು, ಅಂತಹ ಸಂತ್ರಸ್ತರುಗಳಿಗೆ ಬದಲಿ ಭೂಮಿ ನೀಡಲಾಗುವುದು ಎಂದು ಹೇಳಿಕೆಯನ್ನ ನೀಡಿದ್ದಾರೆ ಎಂದು ದೂರಿದರು.
ಮೊದಲು ಸಂಬಂಧಪಟ್ಟ ಅಧಿಕಾರಿಗಳಿರ್ಬೋದು, ಶಾಸಕರಿರ್ಬೋದು, ಮತ್ತೆ ನಮ್ಮ ಉಸ್ತುವಾರಿ ಸಚಿವರು ಇರ್ಬೇಕು, ದಯಮಾಡಿ ನಿಮಗೆ ನಾವು ಪ್ರೀತಿಯಿಂದ ಗೌರವದಿಂದ ಹಾನಬಲ್ಲಾಗಿ ನಾವು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದೀವಿ. ದಯಮಾಡಿ ನಮ್ಮ ಅಹವಾಲನ್ನು ಕೇಳ್ಬೇಕು ನೀವು. ನಮ್ಮ ಪೂರ್ವಜರು ಕೆಪಿಸಿ ಲ್ಯಾಂಡ್ ಅಂತ ಗೊತ್ತಿಲ್ಲ, ಅರಣ್ಯ ಇಲಾಖೆ ಅಂತ ಗೊತ್ತಿಲ್ಲ, ಏನು ಗೊತ್ತಿಲ್ಲಪ್ಪ, ಅನಕ್ಷರಸ್ಥರು. ಅವರು ನಮ್ಮ ಭೂಮಿ ನಮ್ಮ ಹಕ್ಕಂತ ಅದನ್ನೇ ದೇವರಂತ ತಿಳ್ಕೊಂಡು ಪೂಜೆ ಮಾಡ್ಕೊಂಡು ಜಮೀನು ಮತ್ತೊಂದು ಮಾಡ್ಕೊಂತ ಬದುಕ್ತಾ ಇದ್ರು. ನೀವು ಏಕಾಏಕಿ ಬಂದು ಈಗ 40-50 ವರ್ಷ ಮೇಲೆ ಬಂದ್ಕೊಂಡು ಬ್ರಿಟಿಷ್ ಕಾಲ ಸರ್ವೆ ಇಟ್ಕೊಂಡು ನಾಚಿಕೆ ಆಗಲ್ಲ ನಿಮ್ಗೆ? ಧಿಕ್ಕಾರ ಇಲ್ಲ ನಮ್ಮ ಸರ್ಕಾರಕ್ಕೆ, ನಾಚಿಕೆ ಆಗಲ್ಲ ನಿಮ್ಗೆ? 40-50 ವರ್ಷದಿಂದ ಬ್ರಿಟಿಷ್ ಕಾಲ ಸರ್ವೆ ಇಟ್ಕೊಂಡು ಯಾವುದೇ ಬದಲಾದ ರಾಜಕೀಯ ಸನ್ನಿವೇಶಗಳಲ್ಲಿ ಇವತ್ತಿನವರೆಗೂ ಒಂದು ಸರ್ವೆ ಆಗಿಲ್ಲ. ಎಷ್ಟು ಬದಲಾವಣೆ ಆಯ್ತು ರಾಜಕೀಯ, ಎಷ್ಟು ಬದಲಾವಣೆ ಆಯ್ತು, ಸರ್ವೆ ಮಾಡ್ಸಕ್ಕಾಗಿಲ್ಲ ಅಂದ್ರೆ ನಾಚಿಕೆ ಆಗಲ್ವಾ ನಿಮ್ಗೆ? ಸ್ವಲ್ಪ.
ಕಳೆದ ವರ್ಷ ವಿಧಾನಸೌಧದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶ್ರೀಮತಿ ಶಾಲಿನಿ ರಜನೀಶ್ ಮತ್ತು ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪನವರ ಉಪಸ್ಥಿತಿಯಲ್ಲಿ ನಡೆದ ಸಭೆಯಲ್ಲಿ ಸಮಾಲೋಚಿಸಿದ ಕಾರಣ ಶಿವಮೊಗ್ಗ ಜಿಲ್ಲೆಯಲ್ಲಿ ಅರಣ್ಯ ಅಧಿಕಾರಿಗಳು ಸರ್ಕಾರದ ಆದೇಶವಿಲ್ಲದೆ ರೈತರುಗಳಿಗೆ ನೋಟಿಸ್ ನೀಡುವುದು, ಕಿರುಕುಳ ನೀಡಿದರೆ, ಕಾನೂನು ಉಲ್ಲಂಘಿಸಿದರೆ ಕ್ರಮ ವಹಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು ಎಂದು ಸಿಸಿಎಫ್ ರೈತರ ವಿರುದ್ಧ ಸಂದರ್ಶನ ನೀಡಿರುವುದು ಖಂಡನೀಯ ಎಂದರು. ಪ್ರಸ್ತುತ ಅರಣ್ಯ ವ್ಯವಸ್ಥಾಪನಾ ಸಮಿತಿ ರಚಿಸಿಕೊಂಡು ಸಾಗರ, ಹೊಸನಗರ, ತೀರ್ಥಹಳ್ಳಿ ಮೊದಲಾದ ಹಲವು ಗ್ರಾಮಗಳಲ್ಲಿ ವಾಸಿಸುತ್ತಿರುವ ಕೃಷಿ ಕುಟುಂಬಗಳಿಗೆ ಅರಣ್ಯ ಇಲಾಖೆಯಿಂದ ನೋಟಿಸ್ ನೀಡಲಾಗುತ್ತಿರುವ ಕ್ರಮವನ್ನ ತಕ್ಷಣ ಕೈಬಿಡಬೇಕು ಎಂದು ಒತ್ತಾಯಿಸಿ ಸಾಗರದ ಅರಣ್ಯ ಉಪ ಸಂರಕ್ಷಣಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಅರಣ್ಯ ಹಕ್ಕು ಕಾಯ್ದೆ ವಿಫಲಗೊಳಿಸಬಾರದು ಎಂದು ಎಚ್ಚರಿಕೆ ನೀಡಿದರು. Ravi, 9 Live News, Sagara.